ಈ ತಾಲೂಕು ಸಜ್ಜಾಯ್ತದೆ. ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮತ್ತೆ ವರಿಷ್ಠಾಧಿಕಾರಿಗಳ ಕಚೇರಿ ಮುಂದೆ ಈ ಸರ್ಕಾರದ ಗಮನ ಸೆಳೆಯುವಂಥ ಚಳುವಳಿಗೆ ನಾವು KR ಪೇಟೆ ತಾಲೂಕಿನ ನಾಗರಿಕರು ಸಜ್ಜಾಯ್ತೀವಿ ಮುಂದಿನ ದಿನಗಳಲ್ಲಿ. ಮಾತಾಡೋಣ, ಇದು ಕಿಕ್ಕೇರಿ ಬಗ್ಗೆ ಒಂದು ಎರಡು ಮಾತಾಡಿ.
ನಾವು ಕಿಕ್ಕೇರಿ ಹೋಬಳಿ ವ್ಯಾಪ್ತಿ ಪ್ರದೇಶದಲ್ಲಿ ತುಂಬ ಅನೈತಿಕ ಚಟುವಟಿಕೆ ಅಂದರೆ ಇಸ್ಪೀಟ್ ಅಡ್ಡಗಳು ನಡೀತಾವೆ. ಯಾವುದೇ ಆಗಲಿ ನಾವು ಪೊಲೀಸರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನಾವು ಹೋಯ್ತು ಅಂದರೆ ಉಡಾಪೆ ಮಾತಾಡ್ತಾರೆ. ಈಗ ಇದೇ ಒಂದು ತಿಂಗಳಲ್ಲಿ ನಮ್ಮೂರದ ಒಂದು ಹೆಣ್ಮಗಳದ್ದು ರಾಬ್ರಿ ಆಯಿತು. ಅದು ಬ್ಯಾಂಕಲ್ಲಿ ಸಾಲ ತಗೊಂಡಿರೋದು 6 ಲಕ್ಷ ಸಾಲ ತಗೊಂಡಿದ್ದಾರೆ. 6 ಲಕ್ಷದಲ್ಲಿ 2 ಲಕ್ಷ ಕಟ್ಟಾಗಿ ಇನ್ನು 1.5 ಲಕ್ಷ ಹಳೇದು ಮೂರು ಹಾಕೊಂಡು 2,60,000 ದುಡ್ಡು ಕೊಟ್ಟಿದ್ದಾರೆ. ಆ ಅಮೌಂಟ್ ಡ್ರಾ ಮಾಡ್ಕೊಂಡು ಆ ಅಮ್ಮ ಬೇರೆ ಬ್ಯಾಂಕಿಗೆ ಹೋಗಿ ಅವಳು ಬಡ್ಡಿ ಚೀಲ ಕಟ್ಟಕ್ಕೆ ಅಂತ ಹೋಗಿದ್ರೆ ಅವತ್ತು ಕಟ್ಸ್ಕೊಂಡಿಲ್ಲ. ಅದನ್ನ ತಗೊಂಡು ಅದೇ ಬ್ಯಾಂಕ್ ಸ್ಕೂಟ್ರಲ್ಲಿ ಮಡಿಕೊಂಡು ಆ ಬ್ಯಾಂಕ್ ಹತ್ರ ಬಂದು ಅವಳ ಗಂಡನ ಹತ್ರ ಮಾತಾಡೋಕೆ ಬ್ಯಾಂಕ್ ಒಳಗೆ ಹೋಗಿದ್ದಾರೆ. ಅದನ್ನ ಎಸ್ಕೇಪ್ ಮಾಡಿದ್ದಾರೆ. ಅದು ಮಾಡಿ ಅದನ್ನ ಪ್ರಕರಣವನ್ನು ನಾವು ಸ್ಟೇಷನ್ ಕೊಟ್ಟಾಗ ಅವರು ಉಡಾಪೆ ಮಾತು ಇಷ್ಟೇ, ಅದು ನಿಮ್ಮ ಜವಾಬ್ದಾರಿ, ನಾವೇನು ಮಾಡೋಕ್ಕಾಗಲ್ಲ, ಅದು ನೀವು ಕರೆಕ್ಟಾಗಿ ಅಲ್ಲಿ ನಿಂತ್ಕೋಬೇಕಿತ್ತು, ಅದೆಲ್ಲ ಹೇಳೋ ಮಾತಾ. ನಾವು ಅದನ್ನ ಅಷ್ಟು ಹೇಳೋದಕ್ಕೆ ಅಷ್ಟೇ, ಅದು ಮುಗ್ದೋಯ್ತು. ಒಂದು ತಿಂಗಳಿಂದ ಅದು ಯಾವುದೂ ಇಲ್ಲ. ಈಗ ಪುನಃ ಮೊನ್ನೆ ದಿನ ಆಗಿರೋದು ಕೇಸು, ಅದು ಹೊಲ್ತ ಎಮ್ಮೆ ಅಟ್ಕೊಂಡೋಗಿ ಕಟ್ಟಾಕ್ಬಿಟ್ಟು ಬರೋವಾಗ ಅವಳನ್ನ ಇಬ್ರು ಮುಂದಿಂದ ಒಬ್ಬ ಇಟ್ಕೊಂಡಿದ್ದೆ, ಹಿಂದಿಂದ ಒಬ್ಬ ಇಟ್ಕೊಂಡು ನೀನು ಮಾತಾಡಿದ್ರೆ ಚಾಕು ಹಾಕ್ತೀನಿ ಅಂತ ಚಾಕು ತೋರಿದ್ದಾರೆ. ಚೈನಿಗೆ ಕುತ್ತಿಗೆ ಕೈ ಹಾಕಿದ್ದಾರೆ. ಕುತ್ತಿಗೆ ಕೈ ಹಾಕಿದಾಗ ಇವಳು ಕೈ ಬಿಡ್ಸ್ಕೊಳಕ್ ಹೋಗಿದ್ದಾಳೆ, ಕೈ ಹಿಂಗೆ ಅಡ್ಡ ಕೊಟ್ಟಿದ್ದಾರೆ, ಕೈ ಚಾಕು ಹೊಡೆದಿದ್ದಾರೆ, ಕೈ ಕಟ್ಟಾಗಿದೆ ನೋಡಿ ಅವಳ್ದ.